ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮ ಆಗಿರುವುದು ಗೊತ್ತಾಗ್ತಾ ಇದೆ. ಬಗೆದಷ್ಟು ಹೊರಗೆ ಬರ್ತಾ ಇದೆ ಭ್ರಷ್ಟಾಚಾರದ ಕೂಪ. ಮಾಜಿ ಸಚಿವರ ವಿರುದ್ಧ ಮೂಡ ಅಕ್ರಮ ಆರೋಪ ಕೇಳಿಬಂದಿದೆ. ಜಿ ಟಿ ದೇವೇಗೌಡರ ವಿರುದ್ಧ ದೂರು ದಾಖಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮಗಳ ಮೇಲೆ ಅಕ್ರಮ ಆಗಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮ ಆಗಿದೆ ಎನ್ನುವಂಥ ಮಾಹಿತಿ ಇದು. ಬಗೆದಷ್ಟು ಹೊರಗೆ ಬರ್ತಾ ಇದೆ ಭ್ರಷ್ಟಾಚಾರದ ಕೂಪ. ಮಾಜಿ ಸಚಿವರ ವಿರುದ್ಧ ಮೂಡ ಅಕ್ರಮ ಆರೋಪ ಕೇಳಿಬಂದಿದೆ. ಯಾರವರು? ಜಿ ಟಿ ದೇವೇಗೌಡರು. ಇವರ ವಿರುದ್ಧ ದೂರು ದಾಖಲಾಗಿದೆ. ಹಾಗಾದ್ರೆ ದೂರು ಕೊಟ್ಟವರು ಯಾರು? ಅದನ್ನು ಕೂಡ ಮುಂದಿನ ಹಂತದಲ್ಲಿ ಗಮನಿಸ್ತಾ ಹೋಗಬೇಕಾಗತ್ತೆ. ಒಂದ್ ಕಡೆಯಲ್ಲಿ ಮೂಡ ಮೂಡಾದಲ್ಲಿ ಅಕ್ರಮ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸದ್ಯ ರಾಜ್ಯ ರಾಜಕೀಯದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಕಾರಣ ಆಗ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಪ್ರಭಾವವನ್ನು ಬಳಸಿ ಅಕ್ರಮವಾಗಿ ಸೈಟ್ ಪಡೆದಿದ್ದಾರೆ ಎನ್ನುವಂಥ ಆರೋಪ ಇತ್ತು. ಇದೀಗ ಮಾಜಿ ಸಚಿವರಾಗಿರುವಂತಹ ಜಿ ಟಿ ದೇವೇಗೌಡರ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಹಾಗಾದ್ರೆ ಮೂಡಾದಲ್ಲಿ ನಡೆದಿರುವಂತಹ ಅಕ್ರಮ ಏನು? ಜಿ ಟಿ ದೇವೇಗೌಡರ ವಿರುದ್ಧ ದೂರನ್ನು ಕೊಟ್ಟವರು ಯಾರು? ಜಿ ಟಿ ದೇವೇಗೌಡರ ಮಗಳು ಅಳಿಯನ ಹೆಸರಿಗೆ ನಿವೇಶನವನ್ನ ಕೊಡಿಸಿದ್ದಂತ ಆರೋಪ ಇದೆ. ದೇವನೂರು ಗ್ರಾಮದಲ್ಲಿ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ತನಿಖೆ ನಡೆಸುವಂತೆ ಸ್ನೇಹಮಯಿ ಕೃಷ್ಣ ದೂರನ್ನು ಕೊಟ್ಟಿದ್ದಾರೆ. ಹದಿನೆಂಟು ಸಾವಿರದ ನಾನ್ನೂರು ಚದರ ಅಡಿ ನಿವೇಶನ ನೀಡಿ ಅಕ್ರಮ ಆಗಿದೆ ಎನ್ನುವಂಥ ಆರೋಪ. ಅಳಿಯ ವಿಶ್ವೇಶ್ವರಯ್ಯ ಹಾಗೆಯೇ ಮಗಳು ಡಿ ಅನ್ನಪೂರ್ಣ ಅವರಿಗೆ ಅನ್ನಪೂರ್ಣ ಅವರ ಹೆಸರಿಗೆ ನಿವೇಶನವನ್ನು ಮಂಜೂರು ಮಾಡಲಾಗಿತ್ತು. ನಾಲ್ವರ ಹೆಸರಿನಲ್ಲಿ ಜಂಟಿ ಖಾತೆಯಲ್ಲಿದ್ದಂಥ ಜಮೀನಿದು. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಒಬ್ಬರಿಗೆ ಮಾತ್ರ ನಿವೇಶನ ಹಂಚಿಕೆ ಆಗಬೇಕು. ಜಿ ಟಿ ದೇವೇಗೌಡರು ತಮ್ಮ ಪ್ರಭಾವವನ್ನು ಬಳಸಿ ಅಕ್ರಮವನ್ನು ಎಸಗಿದ್ದಾರೆ ಅಂತೇಳಿ ದೂರನ್ನು ಕೊಡಲಾಗಿದೆ. ಅದರಲ್ಲೂ ನಾಲ್ಕು ಸಾವಿರದ ಎಂಟುನೂರು ಅಡಿ ನಿವೇಶನ ನೀಡಬೇಕಿತ್ತು, ಆದರೆ ಹದಿನೆಂಟು ಸಾವಿರದ ನಾನ್ನೂರು ಅಡಿ ಚದರ ಚದರ ಅಡಿ ನಿವೇಶನವನ್ನು ನೀಡಿ ಅಕ್ರಮ ಆಗಿದೆ ಎನ್ನುವಂಥ ಆರೋಪ. ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ದೂರನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ರಾಜ್ಯದ ಜನರ ಆಶೀರ್ವಾದದಿಂದ ಅಂದಿನಿಂದ ಇಂದಿನವರೆಗೆ ತಾಯಿ ಆಶೀರ್ವಾದ ಆಶೀರ್ವಾದ ರಾಜ್ಯದ ಜನರ ಆಶೀರ್ವಾದದಿಂದ ಅಂದಿನಿಂದ ಇಂದಿನವರೆಗೆ ತಾಯಿ ಆಶೀರ್ವಾದ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ಆಶೀರ್ವಾದ.
ಓಕೆ, ಅಡಿಪೇಟೆ ಹೆಬ್ಬಾರ್ ಫೋನು ಇದ್ರೆ ಟೇಕ್ ಫೋನು, ಜನಾರ್ದನ್ ಹೆಬ್ಬಾರ್.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಗ್ರಾಸವಾಗ್ತಾ ಇದೆ. ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರು ಕೇಳಿಬಂತು, ಈಗ ಜಿ ಟಿ ದೇವೇಗೌಡರ ವಿರುದ್ಧ ದೂರು ದಾಖಲಾಗಿದೆ. ಜಿ ಟಿ ದೇವೇಗೌಡರ ವಿರುದ್ಧ ದೂರನ್ನು ಕೊಟ್ಟವರು ಯಾರು?
ಸಂಪತ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅದು ಎಷ್ಟು ಅಕ್ರಮ ಆಗಿದೆ ಅಂತ ಹೇಳಿ ಬಹುಶಃ ತನಿಖೆ ಮಾಡ್ಲಿಕ್ಕೆ ಹೊರಟ್ರೆ ಅವರಿಗೂ ಕೂಡ ತಲೆ ಕೆಟ್ಟು ಹೋಗ್ಬೋದು. ಅಷ್ಟರ ಮಟ್ಟಿಗೆ ಅಕ್ರಮ ಆಗಿದೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅಲ್ಲಿ ಪ್ರಕರಣವನ್ನ ಬಗೆದಷ್ಟು ಮತ್ತಷ್ಟು ಅಕ್ರಮಗಳು ಹೊರಗೆ ಬರ್ತಾ ಇದ್ದಾವೆ. ಜಿ ಟಿ ದೇವೇಗೌಡರ ವಿರುದ್ಧ ಇದು ಮೊದಲನೇ ಪ್ರಕರಣ ಅಲ್ಲ. ಈ ಹಿಂದೆನೂ ಸಹಿತ ಅವರ ಸಂಬಂಧಿಗಳಿಗೆ ಸೈಟ್ ಅನ್ನ ಮಾಡಿಸ್ಕೊಂಡಿರೋ ವಿಚಾರ ಬಗ್ಗೆನೂ ಕೂಡ ದೂರು ದಾಖಲಾಗಿತ್ತು. ಈಗ ಇನ್ನೊಂದು ದೂರು ಸ್ನೇಹಮಯಿ ಕೃಷ್ಣ ಅವರಿಂದ ದೂರು ದಾಖಲಾಗಿದೆ. ಅಕ್ರಮವಾಗಿ ನಿವೇಶನವನ್ನು ಪಡ್ಕೊಂಡಿದ್ದಾರೆ. ನಾಲ್ಕು ಜನರ ಹೆಸರಿನಲ್ಲಿ ಜಂಟಿ ಖಾತೆಯಲ್ಲಿದ್ದಂತ ಜಮೀನಿಗೆ ಆ ನಾಲ್ವರಿಗೂ ಸೇರಿ ಹಂಚಿಕೆ ಆಗ್ಬೇಕಂತ ನಿವೇಶನವನ್ನ ಅಕ್ರಮವಾಗಿ ಇನ್ನೊಬ್ಬರ ಹೆಸರಿಗೆ ಮಾಡಿಸಿ, ಚೌಡಯ್ಯ ಅನ್ನೋರ ಹೆಸರಿಗೆ ಮಾಡಿಸಿ, ಅವರಿಂದ ಇವರು ತಮ್ಮ ಅಳಿಯ ಮತ್ತು ಮಗಳ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ. ವಿಶ್ವೇಶ್ವರಯ್ಯ ಮತ್ತು ಅನ್ನಪೂರ್ಣ ಅವರ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ ಅಂತ ಗಂಭೀರವಾದಂತ ಆರೋಪವನ್ನ ತಗೊಂಡು ದಾಖಲೆ ಸಹಿತವಾಗಿ ದೂರನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಕೂಡ ಆಗ್ರಹಿಸಿದ್ದಾರೆ. ಇಲ್ಲಿ ಬಹುಶಃ ತನಿಖೆ ನಡೀತಾ ಇದೆ. ಮುಖ್ಯಮಂತ್ರಿಗಳ ಅವ್ರ ವಿರುದ್ಧವಾಗಿ ಕೇಳಿ ಬಂದಂತ ಆರೋಪದ ಮೇಲೆ, ಮೂಡ ಅಕ್ರಮದ ಮೇಲೆ ತನಿಖೆ ನಡೀತಾ ಇದೆ. ಅದರ ಜೊತೆಯಲ್ಲಿಯೇ ಈ ಎಲ್ಲ ವಿಚಾರಗಳು ಕೂಡ ಸೇರ್ಪಡೆ ಮಾಡಿಕೊಂಡ್ರೆ ಬಹಳ ದೊಡ್ಡ ಮಟ್ಟದಲ್ಲಿಯೇ ಈ ಪ್ರಕರಣ ಹೊರಗೆ ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ನಾವು ಕೆಲವು ದಿನಗಳ ಹಿಂದೆ ನಾವು ಗಮನಿಸಿದಾಗ ಮುಖ್ಯಮಂತ್ರಿಗಳ ಪರವಾಗಿ ಜಿ ಟಿ ದೇವೇಗೌಡರು ಬ್ಯಾಟ್ ಅನ್ನು ಬೀಸಿದ್ರು. ಆ ತರ ಅವ್ರು ಯಾಕೆ ಮಾತಾಡ್ತಿದ್ದಾರೆ, ಅವ್ರ ಪರವಾಗಿ ಯಾಕೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಅನುಮಾನ ಬಂದಂತ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಸೇರಿದಂತೆ ಒಂದಷ್ಟು ಜನ ಅಲ್ಲಿ ಆರೋಪ ಮಾಡಿದ್ದೇನಂತಂದ್ರೆ ಜಿ ಟಿ ದೇವೇಗೌಡರು ಸಹಿತ ಅಲ್ಲಿ ಆ ಒಂದು ಅಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಶಾಮೀಲಾಗಿದ್ದಾರೆ, ಆ ಕಾರಣಕ್ಕಾಗಿ ಅವ್ರ ಪರವಾಗಿ ಇವ್ರು ಮಾತಾಡ್ತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಈಗ ಸದ್ಯಕ್ಕೆ ನೋಡಿದ್ರೆ ಬಂದಿರಂತ ದಾಖಲೆಗಳು, ಆಗ್ತಾ ಇರುವಂತ ದೂರದ ಅಂತ ಎಲ್ಲ ಗಮನಿಸಿದಾಗ ಜಿ ಟಿ ದೇವೇಗೌಡರು ಇದರಲ್ಲಿ ಅಕ್ರಮ ಎಸಗಿದಾರ ಅಥವಾ ನಿಯಮಾನುಸಾರ ಮಾಡಿದ್ದನ್ನ ಇಲ್ಲಿ ತಪ್ಪಾಗಿ ಗ್ರಹಿಸಲಾಗ್ತಾ ಇದೆ, ಇದೆಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಷ್ಟೇ. ಸದ್ಯಕ್ಕಂತೂ ಜಿ ಟಿ ದೇವೇಗೌಡರ ವಿರುದ್ಧ ಬಹಳ ದೊಡ್ಡ ಆರೋಪ ಬಂದಿದೆ, ಗಂಭೀರವಾದಂತ ಆರೋಪ ಬಂದಿದೆ. ಅವರ ಅಳಿಯ ಮತ್ತು ಮಗಳ ಹೆಸರಿಗೆನೆ ನಿವೇಶನವನ್ನ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲೂ ಅದು ನಿಯಮಾನುಸಾರ ಹೋದ್ರೆ ಅಲ್ಲವೂ ಸರಿ ಇದೆ ಅಂತಂದ್ರೆ ನಾಲ್ಕು ಸಾವಿರದ ಎಂಟುನೂರು ಅಡಿಯಷ್ಟು ಜಮೀನನ್ನ ಪಡ್ಕೋಬಹುದು, ನಿವೇಶನವನ್ನ ಪಡ್ಕೋಬಹುದು. ಇಲ್ಲಿ ಹದಿನೆಂಟು ಸಾವಿರದ ನಾಲ್ಕುನೂರು ಅಡಿಗೂ ಹೆಚ್ಚಿನ ನಿವೇಶನವನ್ನ, ಅಳತೆ ಚದರಡಿ ನಿವೇಶನವನ್ನ ಪಡ್ಕೊಂಡಿದ್ದಾರೆ ಅನ್ನುವಂತ ಆರೋಪವನ್ನ ಅವ್ರು ಮಾಡಿದ್ದಾರೆ. ಈಗ ತನಿಖೆ ಆದ್ರೆ ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ಮತ್ತೆ ಇದು ಈ ದೂರಿನ ಸಾರಾಂಶ ಏನು, ಯಾಕೆ ಈ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಜಿ ಟಿ ದೇವೇಗೌಡರು ಸಹಿತ ಈಗ ಇದಕ್ಕೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.